ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ powder.
M D H.
Social media open ಮಾಡಿ ಡಿ ಬಾಸ್ ಅಂತ ಏನಾದರೂ ಸರ್ಚ್ ಕೊಟ್ರಿ ಅಂದ್ರೆ ಮುಗೀತು. ಅಲ್ಲಿ ಸಿಗೋದೆಲ್ಲ ಬರೀ ಕೀಳು ಮಟ್ಟದ ಪದಗಳೇ. ಅದು ಯಾರೇ ಇರಲಿ, ಅದು ಯಾರೇ ಮಾತನಾಡಿರ್ಲಿ, Darshan fans ಅವಾಚ್ಯ ಪದಗಳಿಂದ ಅಂಥವ್ರನ್ನ ನಿಂದಿಸ್ತಾರೆ. ಇನ್ನು ಅವರವರೇ ಬೈತ್ಕೊಳ್ಳೋದು ಮತ್ತೊಂದು ಅದೆಲ್ಲ ಬೇರೆ ಬಿಡಿ, ಇದೆಲ್ಲ ಎಲ್ರಿಗೂ ಗೊತ್ತಿರುವಂತಹ ಸಂಗತಿನೇ. ಆದ್ರೀಗ ನಟಿ ರಮ್ಯಾಗೂ ಕೂಡ ಕೆಟ್ಟ ಮೆಸೇಜ್ ಅನ್ನ ಮಾಡಲಾಗಿತ್ತು. ಮೆಸೇಜ್ ಮಾಡಿದಂಥವರ ವಿರುದ್ಧವಾಗಿ ರಮ್ಯಾ ಸದ್ಯ ಕಾನೂನು ಸಮರವನ್ನ ಸಾರಿದ್ದಾರೆ. ಫ್ಯಾನ್ಸ್ಗೆ ನೀವು ಒಂದ್ ಮಾತು ಹೇಳ್ಬೇಕಲ್ವಾ? ಈಗಿನ ವಿಚಾರ ಬಿಡಿ, ಹಿಂದೆಯಿಂದನೂ ಕೂಡ ಎಷ್ಟೆಷ್ಟು ಮಂದಿನ ಟಾರ್ಗೆಟ್ ಮಾಡಿ ನಿಮ್ ಫ್ಯಾನ್ಸ್ ಈ ತರ ಎಲ್ಲ ಅಬ್ರ ಮಾಡ್ತಿರ್ತಾರೆ. ಒಂದ್ ಮಾತಾದ್ರೂ ನೀವು ಹೇಳ್ಬೇಕಲ್ವಾ? ಯಾವಾಗಾದ್ರೂ ಹೇಳಿದೀರಾ? ನಿಮ್ದು ತಪ್ಪಲ್ವಾ ಅಂತ Darshan ವಿರುದ್ಧ ಕೂಡ ಕಿಡಿಕಾರಿದ್ದಾರೆ.
ಈ ರೇಣುಕಾ ಸ್ವಾಮಿಗೂ ಮತ್ತೆ ಇವ್ರು ಮೆಸೇಜ್ ಮಾಡೋದಕ್ಕೂ ಏನು ವ್ಯತ್ಯಾಸನೇ ಇಲ್ಲ. ಡಿ ಬಾಸ್ ಫ್ಯಾನ್ಸ್ಗೂ ಅನ್ಸುತ್ತೆ ರೇಣುಕಾ ಸ್ವಾಮಿ ಮಾಡಿದ ತಪ್ಪಂತ, ಮತ್ತೆ ನೀವ್ ಮಾಡ್ತಿರೋದು ಸೇಮ್ ಟು ಸೇಮ್ ಅಲ್ವಾ? ಅದು ತಪ್ಪಂತ ಇವ್ರಿಗೆ ಅನ್ಸಲ್ವಾ?
ಕೀಳು ಮಟ್ಟದ ಮೆಸೇಜ್, ಕಾಟೇರನ ಫ್ಯಾನ್ಸ್ ವಿರುದ್ಧ ರಮ್ಯಾ ಕೆಂಡ.
ಅಂದ್ರೆ Pavithra Gowda ಕಳ್ಸಿದ್ ಮಾತ್ರ ನಿಮ್ಗೆ ರೋಷ ಬಂತು, ಕೋಪ ಬಂತು, ಅದೇ ಬೇರೆ ಹೆಣ್ಮಕ್ಳಿಗೆ
ಅಶ್ಲೀಲ ಸಂದೇಶ ಕಳುಹಿಸಿದವರ ವಿರುದ್ಧ ರಮ್ಯಾ ಕಾನೂನು ಸಮರ. ನಲವತ್ಮೂರು ಅಕೌಂಟ್ಗಳ ವಿರುದ್ಧ ಕಂಪ್ಲೇಂಟ್, Darshan ವಿರುದ್ಧವೋ ಕಿಡಿ.
ಅವ್ರ ಫ್ಯಾನ್ಸ್ಗೆ ಹೇಳಿದಿದ್ರೆ ಮೇ ಬಿ ರೇಣುಕಾ ಸ್ವಾಮಿ ಇನ್ಸಿಡೆಂಟ್ ಆಗದೆ ಇರ್ಬೋದೇನೋ. As a celebrity I am used to trolling, ಅದು ಇದ್ದೇ ಇರುತ್ತೆ. ಬಟ್ ಈ ಮಟ್ಟಕ್ಕೆ ನಾನು ಯಾವತ್ತೂ ಎಕ್ಸ್ಪೀರಿಯನ್ಸ್ ಮಾಡಿರಲಿಲ್ಲ. ಈ ಮಟ್ಟಕ್ಕೆ ಈ ಥರ I have never experienced and this is horrible.
ಅಬ್ಬಬ್ಬಾ, ಒಂದೊಂದು ಮೆಸೇಜು ಭಯಾನಕ. ಮೊಬೈಲ್ ಹಿಡಿದು ಓದೋಕ್ಕಾಗಲ್ಲ, ಕಿವಿಯಲ್ಲಿ ಕೇಳೋಕ್ಕಾಗಲ್ಲ, ಮೆಸೇಜ್ನಲ್ಲಿ ಏನಿದೆ ಅಂತ ಹೇಳೋದಕ್ಕೂ ಆಗಲ್ಲ, ಸಂದೇಶವನ್ನ ತೋರಿಸೋದಕ್ಕೂ ಆಗಲ್ಲ ಅಂದ್ರೆ ಅದೆಂತ ಕೆಟ್ಟ ಕೊಳಕು ಪದ ಬಳಸಿ ನಿಂದಿಸಿದ್ದಾರೆ ಅಂತ ನೀವೇ ಯೋಚಿಸಿ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ದ Darshan ಸದ್ಯ ಬೇಲ್ ಮೇಲೆ ಹೊರಗಿದ್ದಾರೆ. ಇದರ ನಡುವೆ ಸುಪ್ರೀಂ ಕೋರ್ಟ್ನಲ್ಲಿ Darshan ಜಾಮೀನು ಅರ್ಜಿ ವಿಚಾರಣೆ ನಡೆದಿದ್ದು ತೀರ್ಪನ್ನ ಕೋರ್ಟ್ ಕಾಯ್ದಿರಿಸಿದೆ. ಈ ವೇಳೆ ರೇಣುಕಾಸ್ವಾಮಿ ಕೊಲೆಗೆ ನ್ಯಾಯ ಸಿಗಬೇಕು ಅಂತ ರಮ್ಯಾ ಟ್ವೀಟ್ ಮಾಡಿದ್ರು. ಇದೇ ಟ್ವೀಟ್ನಿಂದ ಹುಚ್ಚರಂತಾಗಿದ್ದ Darshan ಅಭಿಮಾನಿಗಳು ನಟಿ ರಮ್ಯಾ ವಿರುದ್ಧ ತಿರುಗಿ ಬಿದ್ದಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಅಶ್ಲೀಲ ಸಂದೇಶ ಕಳುಹಿಸಿದ್ರು, ಅತ್ಯಾಚಾರ, ಕೊಲೆ ಬೆದರಿಕೆ ಹಾಕಿದ್ರು. ಇದರಿಂದ ಕೆರಳಿರೋ ರಮ್ಯಾ ಇಂದು Darshan fans ವಿರುದ್ಧ ಬೆಂಗಳೂರು ಪೊಲೀಸ್ ಆಯುಕ್ತರಿಗೆ ದೂರು ನೀಡಿದ್ದಾರೆ. ನಲವತ್ಮೂರು ಅಕೌಂಟ್ಗಳ ವಿರುದ್ಧ ಕೇಸ್ ದಾಖಲಿಸಿದ್ದಾರೆ.
I About forty three ಜಾಸ್ತಿನೇ ಇತ್ತು, but I just took forty three ಅಂತ. ಪರ್ಟಿಕ್ಯುಲರ್ ಅಕೌಂಟ್ಸ್ ಯಾವುದು ಜಾಸ್ತಿ ಕೆಟ್ಟದಾಗಿತ್ತು, ಥ್ರೆಟ್ನಿಂಗ್ ಆಗಿತ್ತು, ಅದನ್ನ ಮಾತ್ರ ನಾನು ಹಾಕಿದ್ದೀನಿ. ಇನ್ನು ಮಿಕ್ಕಿದ್ದೆಲ್ಲ I have just let it go. They given rape threats, Renuka Swamy ಬದಲು ನಿಮ್ಮನ್ನು ಮರ್ಡರ್ ಮಾಡಬೇಕಾಗಿತ್ತು ಅಂತ ಹಾಕಿದ್ರು. ಮತ್ತೆ ಬೇರೆ I can't even repeat it. ನನ್ನ ನನ್ನ ಕಡೆ ಅಂತ ಅಲ್ಲ, ಬಟ್ I feel like ಎಲ್ಲ ಹೆಣ್ಮಕ್ಳು ಪರ ನಾನು ಈ ಕಂಪ್ಲೇಂಟ್ ಮಾಡಿದ್ದೀನಿ. ಸೊ I hope ನಮ್ಮೆಲ್ರಿಗೂ ಜಸ್ಟಿಸ್ ಸಿಗಲಿ ಅಂತ ನಾನು ಕೇಳ್ತೀನಿ.
Pavithra Gowda ಗೆ ಮೆಸೇಜ್ ಮಾಡಿದ್ರೆ ಕೋಪ, ಬೇರೆಯವರಿಗೆ ಮೆಸೇಜ್ ಮಾಡಬಹುದಾ? ಯಶ್ ಹೆಂಡತಿ ಮಕ್ಕಳಿಗೋ ಕೆಟ್ಟ ಕಮೆಂಟ್, Darshan ಫ್ಯಾನ್ಸ್ಗೆ ರಮ್ಯಾ ಪಂಚ್. Pavithra Gowda ಗೆ ರೇಣುಕಾಸ್ವಾಮಿ ಮೆಸೇಜ್ ಮಾಡಿದ್ರೆ Darshan fans ಕೆರಳುತ್ತಾರೆ. ಆದ್ರವರು ಅದಕ್ಕಿಂತಲೂ ಕೆಟ್ಟದಾಗಿ ಮೆಸೇಜ್ ಹಾಕ್ತಾ ಇದ್ದು ಇಬ್ಬರಿಗೂ ಏನು ವ್ಯತ್ಯಾಸ ಅಂತ ರಮ್ಯಾ ಪ್ರಶ್ನಿಸಿದ್ದಾರೆ. ಅಲ್ಲದೆ ಇಷ್ಟೆಲ್ಲ ಆದ್ರೂ Darshan ಮೌನ ವಹಿಸಿರೋದು ತಪ್ಪು ಅಂತಾನೂ Darshan ವಿರುದ್ಧ ಕಿಡಿಕಾರಿದ್ದಾರೆ.
ಡಿ ಬಾಸ್ ಫ್ಯಾನ್ಸ್ಗೂ ಅನ್ಸುತ್ತೆ ರೇಣುಕಾ ಸ್ವಾಮಿ ಮಾಡಿದ ತಪ್ಪಂತ, ಮತ್ತೆ ನೀವು ಮಾಡ್ತಿರೋದು ಸೇಮ್ ಟು ಸೇಮ್ ಅಲ್ವಾ? ಅದು ತಪ್ಪಂತ ಇವ್ರಿಗೆ ಅನ್ಸಲ್ವಾ? ಹಾಂ, I am I am shocked. ಅಂದರೆ Pavithra Gowda ಕಳ್ಸಿದ್ ಮಾತ್ರ ನಿಮಗೆ ರೋಷ ಬಂತು, ಕೋಪ ಬಂತು. ಅದೇ ಬೇರೆ ಹೆಣ್ಮಕ್ಳಿಗೆ ಹಂಡ್ರೆಡ್ ಪರ್ಸೆಂಟ್ ಅವ್ರು ಹೇಳ್ಬೇಕಲ್ವಾ ಫ್ಯಾನ್ಸ್ಗೆ? This is C criticise ಮಾಡಿಪ, ನೀವೇನಾದರೂ ಹೇಳ್ಕೊಬೇಕಂದ್ರೆ ಹೇಳ್ಕೊಳ್ಳಿ, there is that fan war, ಅದೆಲ್ಲ ನಡೀತೆ. ಬಟ್ ಈ ಮಟ್ಟಕ್ಕೆ ಈ ಥರ I have never experienced. Hundred percent ಅವ್ರ ಜವಾಬ್ದಾರಿ ಇದೆ. ಅವರು ಇದನ್ನ ಮುಂಚೆನೇ ಮಾಡಬೇಕಾಗಿತ್ತು. ಆ್ಯಕ್ಚುಲಿ ಅವ್ರು ಮುಂಚೆನೇ ಮಾಡಿದಿದ್ರೆ ರೇಣುಕಾ ಸ್ವಾಮಿ ಅವರು ಈ ಥರ ಮೆಸೇಜ್ಗಳು ಕಳಿಸ್ತಾ ಇರ್ maybe he would not have sent also. Yashu Sudeep ಅವ್ರ ಮಧ್ಯದಲ್ಲಿ ಏನು ಫ್ಯಾನ್ ವಾರ್ಸ್ ನಡೀತಾ ಇತ್ತು, ಆವಾಗ ಅವ್ರ ಹೆಂಡತಿ ಮಕ್ಳ ಬಗ್ಗೆನೂ ಪೋಸ್ಟ್ ಮಾಡಿದ್ರು. ತುಂಬ ಅಶ್ಲೀಲವಾದ ಶಬ್ದಗಳೆಲ್ಲ ಯೂಸ್ ಮಾಡಿ ಪಾಪ ಮಕ್ಕಳಿಗೆ, ನನಗೆ ಅವಾಗ ಬೇಜಾರಾಯಿತು. ನನ್ನನ್ನು ಏನು ಟಾರ್ಗೆಟ್ ಮಾಡಿರಲಿಲ್ಲ ಅವಾಗ.
ಸಮರಕ್ಕೆ ನಿಂತ ರಮ್ಯಾ ಇವತ್ತು ಪೊಲೀಸರಿಗೆ ದೂರು ನೀಡಿದ್ದಾರೆ. ಮಹಿಳಾ ಆಯೋಗ ಕೂಡ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡಿದ್ದು ರಮ್ಯಾ ಪರ ನಿಂತಿದೆ. ಕಮಿಷನರ್ಗೆ ಪತ್ರ ಬರೆದು ಸೂಕ್ತ ಕ್ರಮಕ್ಕೆ ಒತ್ತಾಯಿಸಿದೆ.
ಸುಮೋಟೋ ದಾಖಲು ಮಾಡ್ಕೊಂಡಿದ್ವಿ. ಯಾಕಂದರೆ ಭಾಳ ಕೆಟ್ಟ ಕೆಟ್ಟದಾಗಿ ವಿಡಿಯೋಗಳನ್ನು ಹಾಕ್ಕೊಂಡು ಒಂದು ಏನು ಹೇಳ್ತಾರಲ್ಲ, ಸೆಕ್ಷುವಲಿ ಓರಿಯೆಂಟೆಡ್ ಆ ಥರ ಒಂದು ಕಮೆಂಟ್ಸ್ಗಳನ್ನು ಮಾಡ್ತಾ ಇರೋದು, ಇದು ಕಾನೂನಿಗೆ ಕಾನೂನ ಅಡಿಯಲ್ಲಿ ಬಹಳ ದೊಡ್ಡ ಅಪರಾಧ. ನಾವು ಪೊಲೀಸ್ ಆಯುಕ್ತರಿಗೆ ಪತ್ರವನ್ನು ಬರೆದಿದ್ವಿ. ಇಮಿಡಿಯೇಟ್ಲಿ ಸೂಕ್ತ ಕ್ರಮವನ್ನು ಜರುಗಿಸಿ ಅದನ್ನೆಲ್ಲ ಹಾಕಿರುವುದನ್ನೆಲ್ಲ ಅದನ್ನವನ್ನು ಬ್ಲಾಕ್ ಮಾಡಿಸಿ ಮತ್ತು ಯಾರು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮವನ್ನು ತಗೊಂಡು ನಮಗೆ ರಿಪೋರ್ಟ್ ಮಾಡಿ ಅಂತ ಹೇಳಿ ನಾವು ಪೊಲೀಸ್ ಆಯುಕ್ತರಿಗೆ ಬರೆದಿದ್ವಿ.
ಹೀಗೆ ರಮ್ಯಾ ಮತ್ತು Darshan fans ಮಧ್ಯೆ ಪೋಸ್ಟ್ ಫೈಟ್ ನಡೆಯುತ್ತಿರುವಾಗಲೇ ಆತ ಮಾರ್ಮಿಕವಾಗಿ ಪೋಸ್ಟ್ ಮಾಡಿದ Darshan ಪತ್ನಿ ವಿಜಯಲಕ್ಷ್ಮಿ, ಮೂರ್ಖರನ್ನ ಅವರ ಮಾತಿನಿಂದ ಗುರುತಿಸಬಹುದು, ಬುದ್ಧಿವಂತರನ್ನ ಮೌನದಿಂದ ಗುರುತಿಸಬಹುದು ಅಂತ ಪೋಸ್ಟ್ ಹಂಚಿಕೊಂಡಿದ್ದಾರೆ. ಅಲ್ಲದೆ ಇನ್ನು ತೀರ್ಪು ಬರದೆ ರೇಣುಕಾಸ್ವಾಮಿ ಉಲ್ಲೇಖಿಸಿ ನಟಿ ರಮ್ಯಾ ಏಕಪಕ್ಷೀಯವಾಗಿ ಅಭಿಪ್ರಾಯ ಹಂಚಿಕೊಂಡಿದ್ದು ಸರಿಯಲ್ಲ ಅಂತ ದೂರು ಸಲ್ಲಿಸಲು ತೀರ್ಮಾನಿಸಿದ್ದಾರೆ ಎನ್ನಲಾಗಿದೆ.
ಈ ನಡುವೆ ನಾನ್ ಏನು ಬಯಸ್ತೀನಿ ಅಂತ ನಿಮ್ಗೆ ತಿಳಿದಿದ್ಯಾ ಅಂತ ಅಡ್ಡಗೋಡೆ ಮೇಲೆ ದೀಪವಿಟ್ಟಂತೆ ನಟಿ ರಕ್ಷಿತಾ ಪ್ರೇಮ ಪೋಸ್ಟ್ ಮಾಡಿರೋದು ಚರ್ಚೆಗೆ ಗ್ರಾಸವಾಗಿದೆ. ಆದ್ರೆ ಈ ಬಗ್ಗೆ ಪ್ರತಿಕ್ರಿಯಿಸಿರೋ ರಮ್ಯಾ, ವಿಜಯಲಕ್ಷ್ಮಿ ರಕ್ಷಿತಾ ನನ್ನ ಬಗ್ಗೆ ಪೋಸ್ಟ್ ಹಾಕಿರಲ್ಲ ಅನ್ಸುತ್ತೆ ಎಂದಿದ್ದಾರೆ. ನಟಿ ರಮ್ಯಾ ಪರ ಧ್ವನಿ ಎತ್ತಿದ ದೊಡ್ಮನೆ. ಈ ಪೋಸ್ಟ್ ಫೈಟ್ ಮಧ್ಯೆ ರಮ್ಯಾ ಪರ ಚಿತ್ರರಂಗದ ದೊಡ್ಮನೆ ಬೆನ್ನಿಗೆ ನಿಂತಿದೆ. ಹೆಣ್ಣು ಮಕ್ಕಳನ್ನ ಕೀಳಾಗಿ ಕಾಣುವ ಪ್ರಪಂಚ ಬೆಳವಣಿಗೆಗೂ ಮುನ್ನ ನಾಶವಾಗ್ಲಿ ಅಂತ ವಿನಯ್ ರಾಜ್ಕುಮಾರ್ ಪೋಸ್ಟ್ ಮಾಡಿದ್ದಾರೆ. ನಟ ಪ್ರಥಮ್ ಕೂಡ ರಮ್ಯಾ ಪರ ಬ್ಯಾಟ್ ಬೀಸಿದ್ದು, ನಾವೆಲ್ಲರೂ ನಟಿ ರಮ್ಯಾ ಪರವಾಗಿ ನಿಲ್ಲೋಣ ಎಂದಿದ್ದಾರೆ. ನಟ ಚೇತನ್ ಕೂಡ ರಮ್ಯಾಗೆ ಬೆಂಬಲಿಸಿದ್ದು. Film industry for rights and equality ಅರ್ಥಾತ್ ಫೈರ್ ಸಂಸ್ಥೆಯಿಂದ ಗೃಹ ಸಚಿವರಿಗೆ ಪತ್ರ ಬರೆದು ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಫ್ಯಾನ್ಸ್ಗಳೇ ಮಾಡಿದ್ದಾರೆ ಎಂಬುದಕ್ಕೆ ಪ್ರೂಫ್ ಇಲ್ಲವೆಂದ ಫಿಲ್ಮ್ ಚೇಂಬರ್. Darshan ಫ್ಯಾನ್ಸ್ಗಳೇ ಅಶ್ಲೀಲ ಮೆಸೇಜ್ ಮಾಡ್ತಿದ್ದಾರೆ ಅಂತ ರಮ್ಯಾ ನೇರವಾಗಿ ಆರೋಪಿಸುತ್ತಿದ್ದಾರೆ. ಆದರೆ ಈ ಬಗ್ಗೆ ಪ್ರತಿಕ್ರಿಯಿಸಿದ ಫಿಲ್ಮ್ ಚೇಂಬರ್ ಅಧ್ಯಕ್ಷ ನರಸಿಂಹಲು, ಒಳ್ಳೆ ಫ್ಯಾನ್ಸ್ ಯಾರು ಈ ರೀತಿ ಮಾಡೋದಿಲ್ಲ, ಫ್ಯಾನ್ಸ್ಗಳೇ ಮಾಡಿದ್ದಾರೆ ಅನ್ನೋದಕ್ಕೆ ಪ್ರೂಫ್ ಇಲ್ಲ, ಅವ್ರು ಯಾರೋ ಕಿಡಿಗೇಡಿಗಳು ಇರಬಹುದು ಅಂದಿದ್ದಾರೆ.
ಫ್ಯಾನ್ಸ್ ಅನ್ನೋದು ಇವತ್ತಲ್ಲ ಸರ್, ಏನು ಚಿತ್ರರಂಗ ಹುಟ್ಟಿದೆಯಲ್ಲ ಆವತ್ತಿನ ದಿನ ಫ್ಯಾನ್ಸ್ ಅನ್ನೋರು ಇದ್ದೇ ಇದ್ದಾರೆ ಸರ್. ಫ್ಯಾನ್ಸ್ ಮಾತಾಡ್ತಾ ಇದ್ದಾರೆ ಅಂತೀರ, ಫ್ಯಾನ್ಸೇ ಮಾತಾಡ್ತಾರೆ ಅಂತ ಏನು ಯಾರ ಹತ್ರ ಪ್ರೂಫ್ ಇದೆ ಸರ್? ಕೆಲವು ಕಿಡಿಗೇಡಿಗಳು ಎಲ್ಲ ಕಡೆಯೂ ಇರ್ತಾರೆ, ಎಲ್ಲ ರಂಗದಲ್ಲೂ ಇದ್ದಾರೆ. ಫ್ಯಾನ್ಸು ನಿಜವಾದ ಫ್ಯಾನ್ಸ್ ಇಂಥ ಕೆಲಸಗಳು ಮಾಡೋಕ್ಕೆ ಹೋಗೋದೇ ಇಲ್ಲ ಸರ್.
ಸಾಮಾಜಿಕ ಜಾಲತಾಣದಲ್ಲಿ ಡಿ ಫ್ಯಾನ್ಸ್ ಅಭಿಮಾನಿಗಳ ವಿರುದ್ಧ ಆಕ್ರೋಶ ಕೇಳಿ ಬಂದ ಬೆನ್ನಲ್ಲೇ Darshan ಫ್ಯಾನ್ಸ್ ಅಧಿಕೃತ ಪೇಜ್ನಲ್ಲಿ ವಿವಾದಕ್ಕೆ ಕಿವಿಗೊಡದಂತೆ ಮನವಿ ಮಾಡಿಕೊಳ್ಳಲಾಗಿದೆ. Bureau report, T V nine.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.